ರಾಜ್ಯದಲ್ಲಿ ನಿಲ್ಲದ ಬಾಣಂತಿಯರ ಸರಣಿ ಸಾವು. ತುಮಕೂರಿನ ಡಿಸಿ ಕಚೇರಿ ಮುಂದೆ ಬಿಜೆಪಿ ಮಹಿಳಾ ಮೋರ್ಚಾ ಪ್ರತಿಭಟನೆ. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಬಾಣಂತಿಯರ ಸರಣಿ ಸಾವು ಹೆಚ್ಚಾಗುತ್ತಲೇ ಇದ್ದು ಜನರಲ್ಲಿ ಭೀತಿ ಹೆಚ್ಚಾಗ್ತಿದೆ. ಇದನ್ನೇ ಅಸ್ತ್ರವಾಗಿ ಮಾಡಿಕೊಂಡಿರುವ ವಿಪಕ್ಷಗಳು ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಾ ಇದ್ದು ರಾಜ್ಯಾದ್ಯಂತ ಜನವರಿ 8ರವರೆಗೂ ಪ್ರತಿಭಟನೆ ನಡೆಸಲು ನಿರ್ಧರಿಸಿದ್ದಾರೆ. ಇಂದು ತುಮಕೂರಿನ ಡಿಸಿ ಕಚೇರಿ ಮುಂದೆ ಬಿಜೆಪಿ ಮಹಿಳಾ ಮೋರ್ಚಾದಿಂದ ಪ್ರತಿಭಟನೆ ನಡೆಸುವ ಮೂಲಕ ರಾಜ್ಯ ಸರ್ಕಾರದ ವಿರುದ್ಧ ಕೆಂಡಮಂಡಲರಾಗಿದ್ರು. ತುಮಕೂರಿನ ಡಿಸಿ ಕಚೇರಿ ಎದುರು ರಾಜ್ಯ ಮಹಿಳಾ ಮೋರ್ಚಾ ಪ್ರತಿಭಟನೆ ನಡೆಸಿದ್ದು, ರಾಜ್ಯ ಉಪಾಧ್ಯಕ್ಷೆಯಾಗಿರುವ ವಿಜಯಲಕ್ಷ್ಮಿ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ರಾಜ್ಯದಲ್ಲಿ ನಡೆಯುತ್ತಿರುವ ಸರಣಿ ಬಾಣಂತಿಯರ ಸಾವುಗಳನ್ನ ತಡೆಯಲಾಗದ ಸಿಎಂ ಸಿದ್ದರಾಮಯ್ಯ, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಕೂಡಲೇ ರಾಜೀನಾಮೆ ನೀಡಬೇಕು ಅಂತ ಆಗ್ರಹಿಸಿದ್ರು.
ಕರ್ನಾಟಕದಲ್ಲಿ ಬಾಣಂತಿಯರ ಸರಣಿ ಸಾವಾಗ್ತಾ ಇದೆ. ಇದರ ವಿರುದ್ಧ ನಾವು ಬೆಳಗಾವಿಯಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಿದ್ವಿ. ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಸನ್ಮಾನ್ಯ ವಿಜೇಂದ್ರ ಸರ್ ಅವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಂತೆ ಮಹಿಳಾ ಮೋರ್ಚಾ ರಾಜ್ಯಾಧ್ಯಕ್ಷರಾದ ಕುಮಾರಿ ಸಿ ಮಂಜುಳಾ ಅವರ ನೇತೃತ್ವದಲ್ಲಿ ನಾವು ಪ್ರತಿಭಟನೆ ಮಾಡಿದ್ರೂ ಸಹ ನಂತರನೂ ಬಾಣಂತಿಯರ ಸರಣಿ ಸಾವಾಗ್ತಾ ಇದೆ. ಒಂದು ಮಗುವಿಗೆ ತಾಯಿ ಎಷ್ಟು ಮುಖ್ಯ, ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತು ಜನರು ಧನ್ಯರು ಅಂತ ಹೇಳ್ತಾರೆ. ಆದರೆ ಈಗ ತಾಯಿ ಕಳ್ಕೊಂಡ ಮಕ್ಕಳು ಅವರು ಯಾವ ರೀತಿ ಒಂದು ಸಮಾಜದಲ್ಲಿ ಉತ್ತಮ ಪ್ರಜೆಯಾಗಿ ಬೆಳೀತಾರೆ? ಈ ರೀತಿ ಸರಣಿ ಸಾವಾಗ್ತಾ ಇದೆ. ಅದ್ರ ಜೊತೆಗೆ ಎಷ್ಟೋ ಜನ ಚಿಕ್ಕ ಮಕ್ಕಳು ಸಾವಾಗ್ತಾ ಇದೆ. ಈ ಸರ್ಕಾರ ಮುಂದೆ ಏನು ಮಾಡಬೇಕು ಅಂತಿದೆ, ಯಾವ ರೀತಿ ಈ ಸಮಾಜವನ್ನು ಯಾವ ಕಡೆ ತಗೊಂಡೋಗ್ಬೇಕು ಅಂತ ಗೊತ್ತಿಲ್ಲದೆ ಆಗಿದೆ. ಅದಕ್ಕಾಗಿ ಇವತ್ತು ನಾವೆಲ್ಲ ಆಗ್ರಹಿಸ್ತಾ ಇದ್ದೀವಿ, ಆ ಒಂದು ಅನಾಥ ಮಕ್ಕಳಿಗೆ, ತಾಯಿಯನ್ನು ಕಳ್ಕೊಂಡಂಥ ಮಕ್ಕಳಿಗೆ ಸರ್ಕಾರ ದತ್ತು ತಗೋಬೇಕು, ಅವ್ರಿಗೆ ಶೈಕ್ಷಣಿಕ ಹಾಗೂ ಸಾಮಾಜಿಕ ಭದ್ರತೆ ಕೊಡಬೇಕು ಅಂತ. ಒಂದು ಬಾಣಂತಿ ಸಾವಾಗಿರುವಂಥ ಆ ಕುಟುಂಬಕ್ಕೆ 25 ಲಕ್ಷ ರೂಪಾಯಿಗಳ ಒಂದು ಈಗಲೇ ಪರಿಹಾರ ಕೊಡಬೇಕು, ಆ ಮಗುವನ್ನು ದತ್ತು ತಗೋಬೇಕು ಹಾಗೂ ವಿದ್ಯಾಭ್ಯಾಸ, ಶೈಕ್ಷಣಿಕವಾಗಿ ಮಗುವನ್ನು ವಿದ್ಯಾಭ್ಯಾಸಕ್ಕೆ ಒತ್ತು ನೀಡಬೇಕು. ಮುಂದೆ ಸಮಾಜದಲ್ಲಿ ಒಂದು ಒಳ್ಳೆ ಪ್ರಜೆಯಾಗುವಂತೆ ಒಂದು ಸಾಮಾಜಿಕ ಭದ್ರತೆಯನ್ನು ಕೊಡಬೇಕು ಅನ್ನೋದು ನಾವು ಆಗ್ರಹಿಸ್ತೀವಿ.
ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದ ತುಮಕೂರು ನಗರ ಶಾಸಕ ಜ್ಯೋತಿ ಗಣೇಶ್ ಮಾತನಾಡಿ, ಕಳೆದ ಒಂದು ತಿಂಗಳಿಂದಲೂ ಕೂಡ ಸರಣಿ ಬಾಣಂತಿಯರ ಸಾವು ಹೆಚ್ಚಾಗುತ್ತಿದೆ. ಬಂಡಬಿದ್ದ ಸರ್ಕಾರ ಯಾವುದರ ಬಗ್ಗೆಯೂ ತಲೆಕೆಡಿಸಿಕೊಳ್ಳುತ್ತಿಲ್ಲ. ಮತ್ತೊಂದೆಡೆ ರೈತರಿಗೆ ಕೊಡಬೇಕಾದ ಸಹಾಯಧನವನ್ನ ಕೂಡ ಉಳಿಸಿಕೊಂಡಿದ್ದಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಕಳೆದ ಒಂದು ತಿಂಗಳಿಂದ ಏನು ಬಾಣಂತಿಯರ ಸಾವು, ರಾಜ್ಯ ಸರ್ಕಾರ ಒಂದು ಆರೋಗ್ಯದ ಒಂದು ಏನು ರಕ್ಷಣೆ ರಾಜ್ಯದ ಜನರು ಕೊಡಬೇಕಾಗಿದೆ. ಅವರೇ ತಿಮಿಂಗಳವಾಗಿ ಇವತ್ತು ನುಂಗಿ ಯಾವುದೋ ಒಂದು ಕೆಟ್ಟ ಒಂದು ಮಾತ್ರೆಗಳನ್ನ, ಔಷಧಿಗಳನ್ನ, IV fluid ಅನ್ನ ಕೊಟ್ಟು ಹಲವಾರು ಬಾಣಂತಿಯರ ಒಂದು ಸಾವಿಗೆ ಗುರಿಯಾಗಿರ್ತಕ್ಕಂಥ ಅದಕ್ಕೆ ನೇರ ಹೊಣೆ ನರಾಂತಕರು, ಬಾಣಂತಿಯರ ಒಂದು ಸಾವಿಗೆ ಕಾರಣಕರ್ತರಾದಂಥ ರಾಜ್ಯ ಸರ್ಕಾರದ, ರಾಜ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ವಿರುದ್ಧ ನಾವೆಲ್ಲರೂ ಕೂಡ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ಸರಣಿ ಆತ್ಮಹತ್ಯೆಗಳು ನಾವು ನೋಡ್ತಾ ಇದ್ದೀವಿ. ಇವತ್ತು ಸಚಿನ್ ಅಂತ ಒಬ್ಬ ಕಾಂಟ್ರಾಕ್ಟರ್ ಏನು ಆತ್ಮಹತ್ಯೆ ಮಾಡ್ಕೊಂಡು ಡೆತ್ ನೋಟ್ ನಲ್ಲಿ ಅದು ನೇರವಾಗಿ ಪ್ರಿಯಾಂಕ್ ಖರ್ಗೆ ಅವರಿಗೆ ಅದು ಲಿಂಕ್ ಮಾಡುವಂತ ಡೆತ್ ನೋಟ್ ಇದ್ರೂ ಕೂಡ ಇವತ್ತು ಬಂಡ ತಂದಿಂದ ನಾನು ರಾಜೀನಾಮೆ ಕೊಡಲ್ಲ ಅಂತ ಹೇಳಿ ಇವತ್ತು ಕೊಡ್ತಾ ಇರೋಂಥದ್ದು ನೋಡಿದ್ರೆ ಈ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಯಾವುದೇ ಹಗರಣ ಮಾಡಿದ್ರು ಕೂಡ ಕ್ಯಾರೇ ಅನ್ನಲ್ಲ ಅನ್ನೋ ರೀತಿನಲ್ಲಿ ನಾನು ರಾಜೀನಾಮೆ ಕೊಡೋದಿಲ್ಲ ಯಾವುದೇ ಕಾರಣಕ್ಕೂ ಅಂತ ಹೇಳ್ತಾರೆ. ಅಂದ್ರೆ ಮೂರು ಬಿಟ್ಟಿರುವಂತ ಬಂಡ ಸರ್ಕಾರ ಏನಾರ ನಾವು ಇತಿಹಾಸದಲ್ಲಿ ಕರ್ನಾಟಕದಲ್ಲಿ ನೋಡಿದ್ರೆ ಅದು ರಾಜ್ಯ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಕ್ ಇಚ್ಛೆ ಪಡ್ತೇನೆ.
ಇದೇ ವೇಳೆ ಮಾತನಾಡಿದ ಜಿಲ್ಲಾಧ್ಯಕ್ಷ ಹೆಬ್ಬಾಕ ರವಿ, ಕಳಪೆ ಔಷಧವನ್ನ ನೀಡಿ ಬಾಣಂತಿಯರ ಸಾವಿಗೆ ಸರ್ಕಾರ ಕಾರಣವಾಗುತ್ತಿದೆ. ಗುತ್ತಿಗೆದಾರರು ಸಾವಿಗೆ ಶರಣಾಗುತ್ತಿದ್ದಾರೆ. ಈ ಎಲ್ಲ ವಿಷಯದ ಬಗ್ಗೆ ಸಿಬಿಐ ತನಿಖೆಯನ್ನ ಮಾಡಬೇಕು ಅಂತ ಆಗ್ರಹಿಸಿದರು.
ಕಳಪೆ ಔಷಧಿಗಳಿಂದ ಸರಣಿ ಬಾಣಂತಿಯರ ಸಾವು, ಬಿಜೆಪಿ ಕಾರ್ಯಕರ್ತರ ಮೇಲೆ ವಿನಾಕಾರಣ ಹಲ್ಲೆ ಮತ್ತು ಬಂಧನ, ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ, ಅನೇಕ ವಿಚಾರಗಳನ್ನ ಇಟ್ಕೊಂಡು ಭಾರತೀಯ ಜನತಾ ಪಾರ್ಟಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಈ ಸರ್ಕಾರ ಬಂದಾಗಿಂದ ಯಾವುದಾದ್ರೂ ಒಂದು ಹಗರಣಗಳಲ್ಲಿ ತುಂಬಿ ತುಳುಕಾಡ್ತಿರೋದನ್ನ ನಾವು ನೋಡಿದ್ದೇವೆ. ಯಾವುದೇ ಸರ್ಕಾರಿ ಕಾರ್ಯಕ್ರಮಗಳಿಗೆ ಆದ್ಯತೆ ಕೊಡದೆ ಭ್ರಷ್ಟಾಚಾರದಲ್ಲಿ ಕೂಡಿರ್ತಕ್ಕಂಥ ಈ ಸರ್ಕಾರವನ್ನು ಕಿತ್ತೊಗಿಬೇಕು, ಅವರು ಸರ್ಕಾರ ಬಿಟ್ಟು ಹೋಗಬೇಕು, ಇಲ್ಲಾಂದರೆ ಆಡಳಿತ ವ್ಯವಸ್ಥೆ ಸರಿ ಮಾಡಬೇಕು. ಈ ಒಂದು ಎಲ್ಲ ಹಗರಣಗಳನ್ನ CBI ತನಿಖೆಗೆ ಕೊಡಬೇಕು ಅಂತಕ್ಕಂಥ ಒತ್ತಾಯ ಮಾಡಿ ಭಾರತೀಯ ಜನತಾ ಪಾರ್ಟಿ ತುಮಕೂರು ಜಿಲ್ಲೆ ಮಹಿಳಾ ಮೋರ್ಚಾ ಮತ್ತು ನಮ್ಮ ವಕೀಲರ ಪ್ರಕೋಷ್ಠ ಮತ್ತೆಲ್ಲ ಕಾರ್ಯಕರ್ತರ ಜೊತೆ ಕೂಡಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನು ಮಾಡ್ತಾ ಇದ್ದಾರೆ.
ಇನ್ನು ಪ್ರತಿಭಟನೆಯಲ್ಲಿ ನೂರಾರು ಮಂದಿ ಬಿಜೆಪಿ ಮಹಿಳಾ ಮೋರ್ಚಾ ಸದಸ್ಯರು ಭಾಗಿಯಾಗಿದ್ದು, ಕೂಡಲೇ ಬಾಣಂತಿಯರ ಸರಣಿ ಸಾವನ್ನ ತಡೆಗಟ್ಟುವ ಕೆಲಸ ಆಗಬೇಕು ಅಂದ್ರು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ರು. ಕ್ಯಾಮರಾ ಪರ್ಸನ್ ಸಂಜಯ್ ಜೊತೆಗೆ ದೀಪಕ್, praja shakthi TV, ತುಮಕೂರು.